ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. Puneeth Rajkumar ಜೊತೆ ಡ್ಯಾನ್ಸ್ ಮಾಡ್ತಿರೋ ಈ ನಟಿ ಯಾರು ಗೊತ್ತಾ? ಕನ್ನಡದ ಪವರ್ ಸ್ಟಾರ್ Puneeth Rajkumar ಹೆಸರಲ್ಲೇ ಪವರ್ ಇಟ್ಕೊಂಡಿರೋದು ಅತ್ಯಂತ ಸರಳ ವ್ಯಕ್ತಿತ್ವದವರು. ಶೂಟಿಂಗ್ ಸಮಯದಲ್ಲಿರಲಿ, ಅಭಿಮಾನಿಗಳನ್ನ ಭೇಟಿಯಾದಾಗ, ಮಾತನಾಡಿಸುವಾಗ ಆಗ್ಲಿ ಅಥವಾ ಯಾವುದೇ ಕಾರ್ಯಕ್ರಮದಲ್ಲಾಗ್ಲಿ ಅಪ್ಪು ಎಂದಿಗೂ ಅಹಂ ತೋರಿಸೋದಿಲ್ಲ. ಅದಕ್ಕೆ ತಾಜಾ ಉದಾಹರಣೆಯೊಂದು ಇಲ್ಲಿದೆ ನೋಡಿ. ಮೊನ್ನೆ ತಾನೇ ಅಪ್ಪು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುವ Dance Dance Junior ರಿಯಾಲಿಟಿ ಶೋಗೆ ವಿಶೇಷ ಅತಿಥಿಯಾಗಿ ಪಾಲ್ಗೊಂಡಿದ್ರು. ಮಕ್ಕಳ ಡ್ಯಾನ್ಸ್ ನೋಡೋದೆಂದರೆ ಅಪ್ಪುಗೆ ಬಲು ಇಷ್ಟ ಅಂತೆ. ಅದೇ ರೀತಿ ಅಪ್ಪು ಈ ಕಾರ್ಯಕ್ರಮದಲ್ಲಿ ಅಜ್ಜಿ ಜೊತೆ ಹೆಜ್ಜೆ ಹಾಕಿದ್ದಾರೆ. ಅಜ್ಜಿಯ ಮೊಮ್ಮಗಳು ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿ. ಅಜ್ಜಿಗೆ ಡ್ಯಾನ್ಸ್ ಅಂದ್ರೆ ಬಲು ಇಷ್ಟ. ಈ ಕಾರ್ಯಕ್ರಮದಲ್ಲಿ ಜಡ್ಜ್ ಆಗಿರೋ ನೆನಪಿರಲಿ Prem ಅವರು ಅಪ್ಪು ಅವರನ್ನ ಅಜ್ಜಿ ಜೊತೆ ಸ್ಟೆಪ್ ಹಾಕುವಂತೆ ಕೇಳ್ಕೊಂಡ ಕೂಡ್ಲೆ ದೊಡ್ಡಮನೆ ಹುಡುಗ ಸೀದಾ ವೇದಿಕೆ ಏರಿದ್ರು. ಅಜ್ಜಿ ಜೊತೆ ನೀನೇ ನೀನೇ ನನಗೆಲ್ಲ ನೀನೇ ಹಾಡು ಹಾಗೂ ಬಿಂಕದ ಸಿಂಗಾರಿ ಹಾಡಿಗೆ ಹೆಜ್ಜೆ ಹಾಕಿದ್ರು. ಅದೇ ರೀತಿ ಅಜ್ಜಿ ಜೊತೆ ಡ್ಯಾನ್ಸ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೂ ಅಜ್ಜಿಯ ಪತಿ ದೇವರಿಗೆ ಅಪ್ಪು thanks ಹೇಳಿದ್ರು. ಇನ್ನು ಯಾವಾಗ್ಲೂ ಡ್ಯಾನ್ಸ್ ಮಾಡ್ತಾರೆ, ಖುಷಿ ಖುಷಿಯಾಗಿರಿ ಅಂತ ಅಪ್ಪು ಅಭಿಮಾನಿಗಳಿಗೆ ಹೇಳಿದ್ದಾರೆ. ಅಂದ್ಹಾಗೆ ಅಪ್ಪು Dance Dance ಜೂನಿಯರ್ ಕಾರ್ಯಕ್ರಮಕ್ಕೆ ಬಂದಿರುವ ಎಪಿಸೋಡ್ ಇದೇ ಶನಿವಾರ ಮತ್ತು ಭಾನುವಾರ ರಾತ್ರಿ 8 ಗಂಟೆಗೆ ಪ್ರಸಾರವಾಗಲಿದೆ. ಹಾಗಿದ್ರೆ ಮತ್ತೆ ಆಗ್ತಡ, ನೀವು ಅಪ್ಪು ಫ್ಯಾನ್ ಆಗಿದ್ರೆ ಖಂಡಿತ ಮಿಸ್ ಮಾಡದೆ ಈ ಎಪಿಸೋಡ್ನ ನೋಡಿ. ಹಾಗೆ ನಮ್ಮ ಫಿಲ್ಮಿ ಬೀಟ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.